ಇವೆಲ್ಲ ಕೊಟ್ಬಿಟ್ರೆ ಅವ್ನು ಏನು ಮಾಡಿದ್ರು ಮೇಲ್ ಕತ್ತಕ್ಕಾಗಲ್ಲ, ನೆಲ ಕಚ್ಚಿಬಿಡ್ತಾನೆ. ಹಾಗಾಗಿ ವ್ಯಾಪಾರ ಸ್ಥಳದ ಜೊತೆಯಲ್ಲಿ ನಾವು ವಾಸ ಮಾಡೋ ಮನೆಗಳು ನೋಡ್ಕೊಳ್ಳಿ. ನಾವು ಯಾವತ್ತೂ ಅಷ್ಟೇ, ನಮ್ಮ ಹಿರಿಯರೆಲ್ಲ ಮುಂಚೆ ಹೆಂಗಿಡ್ತಾ ಇದ್ರು ಕ್ಯಾಶ್ ಅಂದರೆ ಟ್ರಂಕಲ್ಲಿ ಇಡ್ತಾ ಇದ್ರು. ಟ್ರಂಕ್ ಅಂತ ಬರ್ತಾ ಇತ್ತು. ಟ್ರಂಕ್ ಬಂದು ಕಬ್ಬಣ, ಅದಾದಮೇಲೆ ಕಬ್ಬಣದ ಬೀರ್ ಬಂತು, ಕಬ್ಬಣದ ಲಾಕರ್ಗಳು ಬಂದವು, ಈಗೆಲ್ಲ ವುಡ್ ಬಂದ್ಬಿಟ್ಟಿದೆ. ಯಾವತ್ತೂ ಅಷ್ಟೇ ನಾವು ಶನಿ ಮಹಾತ್ಮನ್ನ ಹೋಲ್ಸ್ಕೊಬೇಕು. ಅಯ್ಯಪ್ಪ ಕೈ ತುಂಬ ಎತ್ಕೊಡ್ತಾನೆ, ತಪ್ಪು ಮಾಡಿದ್ರೆ ಚಾಟಿ ತಗೊಂಡು ಹೊಡಿತಾನೆ, ಒಳ್ಳೇದು ಮಾಡಿದ್ರೆ ಕೈ ತುಂಬ ಎತ್ಕೊಡೋದು ಅಯ್ಯಪ್ಪನೇ. ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ನೀವು ಯಾರ್ಯಾರು ಈ ಥರ ಇದ್ದೀರಾ, ಪ್ರಾಬ್ಲಮ್ ಇದ್ದೀರಾ, ಅವರೆಲ್ಲ ಇದನ್ನ ಇಟ್ಕೊಳ್ಳಿ. ಮೂರು ತಿಂಗಳು ನೋಡಿ, ಮೂರು ತಿಂಗಳು ನಿಮ್ಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ವ್ಯವಹಾರ ಮಾಡೋದು ಫಸ್ಟ್ ವ್ಯವಹಾರ ಜಾಗ ತೋರಿಸ್ಬೇಕು, ಮನೇನೂ ತೋರಿಸ್ಬೇಕು, ಅವಾಗ ನಿಮ್ಗೆ ರಿಸಲ್ಟು. ನೆಕ್ಸ್ಟು ಮ್ಯಾಕ್ಸಿಮಮ್ ನಮಗೆ ಉತ್ತರದಿಂದ ಗಾಳಿ ಬೆಳಕು ಬರಬೇಕು, ಅಂಗಡಿಗಾಗಲಿ ಆಫೀಸ್ಗಾಗಲಿ ಯಾವುದೇ ಆಗಲಿ. ಸರ್ ಇಲ್ಲ ನಾವು ಬರ್ತಾ ಇಲ್ಲ, ನಮಗೆ ಸೌತ್ ವೆಸ್ಟ್ ರೋಡ್ ಫೇಸಿಂಗ್ ಇದೆ ಅಂದರೆ ನೀವೇನು ಮಾಡ್ಬೋದು, ಮ್ಯಾಕ್ಸಿಮಮ್ ನಾರ್ತ್ ವಾಲ್ಗೆ ಕನ್ನಡಿ ಹಾಕ್ಬಿಡಿ. ನಮಸ್ಕಾರ ವೀಕ್ಷಕರೇ, Daivaradhane Vastu ಚಾನಲ್ಗೆ ಸ್ವಾಗತ. ಇವತ್ತು ಮತ್ತೊಂದು ವಿಷಯನ ತೊಗೊಂಡು ನಿಮ್ಮ ಮುಂದೆ ಬಂದಿದ್ದೀನಿ. ತುಂಬ ಜನ ನನಗೆ ಹೇಳ್ತಾ ಇದ್ರು, ಸರ್ ನಾವು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಒಂದು ವ್ಯಾಪಾರ ಮಾಡ್ತಾ ಇದ್ದೀರಿ, ವ್ಯವಹಾರ ಮಾಡ್ತಾ ಇದ್ದೀರಿ, ನಮ್ಮ ಕೈ ಬಾಯಿ ಹತ್ತಾ ಇಲ್ಲ ಸರ್, ಎಷ್ಟೇ ಕಷ್ಟಪಟ್ಟರು ನಮ್ಮಿಂದ ಸಕ್ಸಸ್ ಮಾಡೋಕ್ಕಾಗ್ತಾ ಇಲ್ಲ, ನಮ್ಮ ಹತ್ರ ಐಡಿಯಾ ತೊಗೊಂಡವ್ರು ತುಂಬ ಚೆನ್ನಾಗಿ ಬದುಕ್ತಾ ಇದ್ದಾರೆ, ನಮ್ಮಿಂದ ಬದುಕೋಕ್ಕಾಗ್ತಾ ಇಲ್ಲ, ಏನಕ್ಕೆ ಆಗ್ತಾ ಇದೆ ಈ ಥರ ಅಂತ ಗೊತ್ತಿಲ್ಲ. ಮುಂಚೆ ನಾವು ಅಲ್ಲೆಲ್ಲೋ ಒಂದು ಹತ್ರ ಒಂದು ಅಂಗಡಿ ಮಾಡಿದ್ರಿ, ಚೆನ್ನಾಗಿತ್ತು, ಅಲ್ಲಿಂದ ನಾವು ಸ್ವಂತ ಬಿಲ್ಡಿಂಗ್ ಬಂದ್ರಿ, ಈಗ ವ್ಯಾಪಾರ ಆಗ್ತಾ ಇಲ್ಲ, ವ್ಯವಹಾರ ಆಗ್ತಾ ಇಲ್ಲ ಅಂತ ತುಂಬ ಜನ ನನಗೆ ಮೆಸೇಜ್ ಮಾಡಿದ್ದೀರಾ. ಹಾಗಾಗಿ ಇವತ್ತಿನ ವಿಡಿಯೋ ವ್ಯಾಪಾರ ಮಾಡೋರಿಗೋಸ್ಕರ. ನೀವು ರೋಡಲ್ಲಿ ಒಂದು ಸೊಪ್ಪು ಮಾರೋರಾಗಿರ್ಬೋದು, ತರಕಾರಿ ಮಾರೋರಾಗ್ಬೋದು, ಹಣ್ಣುಗಳು ಮಾರೋರಾಗ್ಬೋದು, ಒಂದು ಹೋಟ್ಲು ಉದ್ಯಮ ಆಗ್ಬೋದು, ಯಾವುದೇ ಕ್ಷೇತ್ರ ಇರಲಿ ನಮಗೆ, ಒಂದು ಸ್ಕೂಲು, ಹಾಸ್ಪಿಟ್ಲು, ಒಂದು ಪ್ರೊವಿಷನ್ ಸ್ಟೋರು, ಯಾವುದೇ ಕ್ಷೇತ್ರದಲ್ಲಿರಲಿ, ಇವರು ಫಸ್ಟ್ ಏನಂದರೆ ನಿಮ್ಮ ನಿಮ್ಮ ಮನೆಗಳನ್ನು ನೋಡ್ಕೊಬೇಕು. ಫಸ್ಟ್ ನಾವು ನಾವು ವ್ಯಾಪಾರ ಮಾಡೋ ಸ್ಥಳನೆಲ್ಲ ನೋಡೋದು. ನಾವು ಎಲ್ಲಿ ನೈಟ್ ಹೋಗಿ ರಾತ್ರಿ ಮಲಗ್ತೀರಲ್ವಾ, ತುಂಬ ಹೊತ್ತು ಎಲ್ಲಿರ್ತೀರಿ, ನಮ್ಮ ಮನೇಲಿ ಇರ್ತೀರಿ. ಆ ಮಲಗ ಅಂತ ಜಾಗ ನಮಗೆ ಬಲ ಕೊಡಬೇಕು. ಅಲ್ಲಿ ಎನರ್ಜಿ ಇದ್ದರೆ ನೀವು ಎಲ್ಲೋದ್ರೂ ವ್ಯಾಪಾರ ಮಾಡೋಕ್ಕೆ ಸಕ್ಸಸ್ ಆಗ್ತೀರಿ. ನಮ್ಮ ಮನೆಯಲ್ಲಿ ತೊಂದರೆ ಇದ್ದಾಗ ನಾವು ಮತ್ತೆ ಹೋಗಿ ತೊಂದರೆ ಇರೋ ಅಂಥ ಅಂಗಡಿ ಮನೆನೋ ಇನ್ನೊಂದು ಬಿಲ್ಡಿಂಗೋ ಮತ್ತೊಂದು ಮತ್ತೊಂದು ಹೋಗಿ ತೊಂದರೆ ಇರೋ ಜಾಗದಲ್ಲೇ ನಾವು ಸೇರೋದು. ಹಾಗಾಗಿ ಫಸ್ಟ್ ನಾವು ಏನು ಮಾಡಬೇಕು ಅಂದರೆ, ವ್ಯಾಪಾರ ಮಾಡೋರು ವ್ಯವಹಾರ ಮಾಡೋರು ನಮ್ಮ ಮನೆ ಕರೆಕ್ಟಾಗಿದೆಯಾ ಅಂತ ಫಸ್ಟ್ ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಅದನ್ನು ಯಾವ ರೀತಿ ಚೆಕ್ ಮಾಡ್ಕೊಬೇಕು ಅಂತ ನಾನು ಇವಾಗ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಯಾರೆಲ್ಲ ವ್ಯಾಪಾರ ಮಾಡ್ತಾ ಇದ್ದಾರೆ ಅವ್ರಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ, ಅವರು ಚೆನ್ನಾಗಿರಲಿ, ಚೆನ್ನಾಗಿದ್ದಾರೆ, ಇನ್ನೂ ಸ್ವಲ್ಪ ಚೆನ್ನಾಗಾಗಲಿ. ಯಾರೋ ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇದ್ದಾರೆ, ಅವ್ನು ಏನೋ ಏನೋ ಮಾಡ್ತಾನೆ ಪಾಪ. ಕೆಲವರು ಎಷ್ಟೋ ಕಷ್ಟಪಡ್ತಾರೆ, ಬೆಳಿಗ್ಗೆ ಮೂರು ಗಂಟೆಗೆ ಎದ್ದೇಳ್ತಾರೆ, ರಾತ್ರಿ ಹತ್ತು ಗಂಟೆ ಗಂಟೆ ಕೆಲಸ ಮಾಡ್ತಾ ಇರ್ತಾರೆ, ಇಂಪ್ರೂವ್ಮೆಂಟ್ ಆಗಲ್ಲ. ಏನಕ್ಕೆ ಅಂದರೆ ಅವರು ಈ ಥರ ದೋಷಗಳನ್ನ ಇಟ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಪಾಪ ಅವರು ದನ ದುಡ್ದಂಗೆ ದುಡಿದ್ರೂ ಕೈ ಬಾಯಿ ಹತ್ತೋದಿಲ್ಲ. ಅವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಅಂತ ಯಾರು ಶ್ರಮಜೀವಿ ಇರ್ತಾರಲ್ವಾ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವ್ರಿಗೆ ಖಂಡಿತವಾಗಿ ಒಳ್ಳೇದಾಗುತ್ತೆ.
ಅವ್ರಿಗೆ ಒಳ್ಳೇದಾದರೆ ನನಗೂ ಒಳ್ಳೇದಾಗುತ್ತೆ, ನನಗೆ ಒಳ್ಳೇದಾದಾಗ ಅದರ ಫಿಫ್ಟಿ ಪರ್ಸೆಂಟ್ ಭಗವಂತ ನಿಮಗೂ ಕೊಡ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಆಗಲೇ ಹೇಳ್ದಾಗೆ ನಾವು ವ್ಯಾಪಾರ ಸ್ಥಳಕ್ಕಿಂತ ನಾವು ಇರೋ ಮನೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತುಂಬ ಜನ ಈಶಾನ್ಯ ಪಾರ್ಕಿಂಗ್ ಮಾಡ್ಕೊಂಡು ಕಟ್ ಮಾಡ್ಕೊಂಡ್ಬಿಟ್ಟಿರ್ತೀರ. ಈಶಾನ್ಯ ಕಟ್ಟಾದಾಗ ಆ ಮನೇಲಿರ್ತಕ್ಕಂಥ ಗಂಡಸರು ತಲೆ ಅವ್ರ ತಲೆ ಓಡೋದಿಲ್ಲ, ಮೈಂಡ್ ಬ್ಲಾಕ್ ಆಗಿಬಿಡುತ್ತೆ. ಹಾಗಾಗಿ ಈಶಾನ್ಯ ಕಟ್ಟಾಗಿರ್ಬಾರ್ದು. ಈಶಾನ್ಯ ಕಟ್ಟಾಗಿದೆ ಏನು ಮಾಡೋದು ಸರ್ ಅಂದರೆ ಕಟ್ ಆಗಬಾರ್ದು. ಅವಾಗ ಏನು ಮಾಡ್ಬೋದು, ಇನ್ನೊಬ್ರ ಹತ್ರ ನಾವು ಕೆಲ್ಸಕ್ಕೆ ಹೋಗೋದೇ ಹೊರತು ನಾವು ಸ್ವಂತ ದುಡಿಮೆ ಮಾಡ್ತೀರಿ, ಬಿಸ್ನೆಸ್ ಮಾಡ್ತೀರಿ, ನಾವು ನಾಲ್ಕು ಜನಕ್ಕೆ ಸಮನಾಗಿರ್ತೀನಿ, ನಾಲ್ಕು ಜನಕ್ಕೆ ಕೆಲಸ ಕೊಡ್ತೀನಿ ಅಂದರೆ ನಮ್ಮ ಮನೆ ಯಾವುದೇ ಕಾರಣಕ್ಕೂ ಈಶಾನ್ಯ ಕಟ್ಟಾಗಿರಬಾರ್ದು. ಇದನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಮಗೆ ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಕುಬೇರ ಲಕ್ಷ್ಮೀನ್ ಕರ್ಕೊಂಡು ಉತ್ತರ ಮಧ್ಯಭಾಗದಿಂದ ಒಳಗಡೆ ಬರ್ತಾರೆ. ನೋಡ್ರಿ, ಇದು ಉತ್ತರ. ಉತ್ತರಕ್ಕೆ ಕೆಲವರು ಕಿಟಕಿ ಬಾಗಿಲು ಕೊಟ್ಟಿರಲ್ಲ, ಅಂದರೆ ಉತ್ತರದಿಂದ ನಮಗೆ ಗಾಳಿ ಬೆಳಕು ಬರಬೇಕು. ಯಾರ್ಯಾರ ಮನೆಗೆ ಗಾಳಿ ಬೆಳಕು ಜಾಸ್ತಿ ಬರ್ತಾ ಇರ್ತದೆ ಅವರು ತುಂಬ ಆರ್ಥಿಕವಾಗಿ ತುಂಬ ಚೆನ್ನಾಗಿರ್ತಾರೆ. ಉತ್ತರದಿಂದ ಗಾಳಿ ಬೆಳಕು ಬರೋರು ವ್ಯವಹಾರ ಮಾಡೋರು ನೋಡ್ರಿ, ಅವ್ರು ತುಂಬ ಚೆನ್ನಾಗಿರ್ತಾರೆ. ಇನ್ನು ಕೆಲವ್ರು ಏನು ಮಾಡ್ತಾರೆ, ಸ್ವಂತ ಮನೆ ಇರ್ಬೋದು, ಬಾಡಿಗೆ ಮನೆ ಇರ್ಬೋದು, ಉತ್ತರದಿಂದ ಗಾಳಿ ಬೆಳಕು ಬಂದಿಲ್ಲ ಅಂದರೆ ನೀವು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಸರ್ ನಾನು ಬಾಡಿಗೆ ಮನೇಲಿದ್ದೀನಿ, ಏನು ಸರ್ ಮಾಡೋದು ಅಂತ ತುಂಬ ಜನ ನನಗೆ ಫೋನ್ ಮಾಡಿ ಕೇಳ್ತೀರಾ. ಅವಾಗ ಏನು ಮಾಡಬೇಕು, ಉತ್ತರ ಮತ್ತು ಪೂರ್ವ ಎರಡೂ ಕಡೆಯಿಂದ ಗಾಳಿ ಬೆಳಕು ಬರಬೇಕು. ಸರ್ ಬಾಡಿಗೆ ಮನೆ ಅಂದರೆ ಅದು ಪೂರ್ವ ಜನ್ಮದ ನಮ್ಮದು ಕರ್ಮ ಇರ್ತದೆ, ಆ ಕರ್ಮ ಕಳಿಯೋ ಗಂಟ ಉತ್ತರ ಬ್ಲಾಕ್ ಆಗಿರೋ ಮನೇಲಿ ನೀವು ಇರ್ತೀರ. ಕರ್ಮ ಕಳೆದ್ಮೇಲೆ ಅವಾಗ ಭಗವಂತ ನಮ್ಮ ನಾವು ಮಾಡಿರೋಂಥ ವಿಡಿಯೋನ ನಿಮ್ಮ ಕಣ್ಣಿಗೆ ಬೀಳ್ಸೋ ಥರ ಮಾಡಿ ಅವಾಗ ಉತ್ತರ ಬ್ಲಾಕ್ ಆಗಿರೋ ಮನೆಯಿಂದ ಬೇರೆ ಮನೆಗೆ ಶಿಫ್ಟ್ ಆಗಬೇಕು. ಅದು ಏನು ನಾರ್ತ್ ಈಸ್ಟ್ ಕಾರ್ನರ್ ಕಟ್ಟಾಗಿರಬಾರ್ದು. ಉತ್ತರದಿಂದ ಸಾಧ್ಯವಾದಷ್ಟು ಎಷ್ಟು ದೊಡ್ಡದು ದೊಡ್ಡ ದೊಡ್ಡದು ವಿಂಡೋ ಕೊಡ್ತೀರಿ, ಜಾಸ್ತಿ ನಂಬರ್ಸ್ ಕೊಡ್ತೀರಿ, ಅವಾಗ ಏನಾಗುತ್ತೆ ಅಂದರೆ ನಮಗೆ ಉತ್ತರದಿಂದ ಗಾಳಿ ಬೆಳಕು ಜಾಸ್ತಿ ಬಂತು. ಉತ್ತರದಿಂದ ಗಾಳಿ ಬೆಳಕು ಬಂತು ಅಂದರೆ ಕುಬೇರ ಲಕ್ಷ್ಮಿ ಒಳಗಡೆ ಬಂದರು ಅಂತ ಅರ್ಥ. ಹಾಗಾಗಿ ನಮ್ಮ ನಮ್ಮ ಮನೆಗಳು ನೋಡ್ಕೊಬೇಕು. ಬರೀ ನಾವು ವ್ಯಾಪಾರ ಮಾಡೋ ಜಾಗ ನೋಡಿದ್ರೆ ಸಾಧ್ಯ ಆಗಲ್ಲ, ನಮ್ಮ ಮನೆ ನೋಡಬೇಕು. ಇನ್ನು ನೆಕ್ಸ್ಟ್ ಏನು ಮಾಡ್ತಾರೆ ಎಲ್ಲರೂ ತಪ್ಪಂದರೆ, ಇಲ್ಲಿ ಅಗ್ನಿಮೂಲೆಯಲ್ಲಿ ಮೆಟ್ಲು ಬರುತ್ತೆ, ಮೆಟ್ಲು ಕೆಳಗಡೆ ಬಾತ್ರೂಮ್ ಮಾಡ್ಬಿಡ್ತೀರ, ಟಾಯ್ಲೆಟ್ ರೂಮು, ಬಾತ್ರೂಮು. ಕೆಲವರು ಮನೆ ಹೇಳ್ತಿದ್ರು, ಸರ್ ನಾನು ವಾಷಿಂಗ್ ಮಿಷಿನ್ ಉಪಯೋಗಿಸ್ತೀನಿ ಅಷ್ಟೇ, ಅದರೊಳಗಡೆ ಸ್ನಾನ ಮಾಡಲ್ಲ ಅಂತ. ನಿಮ್ಗೆ ಅರ್ಥ ಮಾಡ್ಕೊಳ್ಳಿ, ಈ ಅಗ್ನಿಮೂಲೆಯಲ್ಲಿ ಅಡುಗೆ ಮನೆ ಏನಿರುತ್ತಲ್ವ, ಇದು ನಮ್ಮ ಮನೆ. ಇದು ತರ್ಟಿ ಫಾರ್ಟಿ ಸೈಟ್ ಇರ್ಬೋದು, ಹತ್ತು ಕುಂಟೆ ಇರ್ಬೋದು, ಅರ್ಧ ಎಕರೆ ಇರ್ಬೋದು. ಈ ಅಗ್ನಿಮೂಲೆಯಲ್ಲಿ ನಾವು ಅಡುಗೆ ಮಾಡಿದ್ಮೇಲೆ ಆಚೆ ಒಂದು ಶೆಡ್, ಒಂದು ಮನೆ, ಒಬ್ರು ಹೇಳ್ತಿದ್ರು ಬೋರ್ವೆಲ್ ಪಂಪ್ ಸೆಟ್ ಇದೆ ಸರ್, ಮಿಷಿನ್ ಮನೆ ಇರ್ಬೋದಾ ಅಂತ. ಅಗ್ನಿಮೂಲೆ ಆದಮೇಲೆ ಆಚೆ ಯಾವುದಾದ್ರೂ ರೂಮ್ ಅಂದರೆ ಅವ್ರು ನೀವು ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಕೆಲವ್ರು ಕಾರ್ ಶೆಡ್ ಮಾಡ್ಕೊತೀರಾ, ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ನಮ್ಮ ಪ್ರಾಪರ್ಟಲ್ಲಿ is to ಸೌತ್ ಕಾರ್ನರ್ನ ಅಗ್ನಿಮೂಲೆ ಅಂತ ಕರಿತೀವಿ ನೋಡ್ರಿ, ಪೂರ್ವ ದಕ್ಷಿಣ ಕಾರ್ನರ್ನ ಅಗ್ನಿಮೂಲೆ. ಇದಾದ್ಮೇಲೆ ಇಲ್ಲೊಂದು ರೂಮ್ ಬಂದ್ಬಿಡ್ತು ಅಂದರೆ ಇದು ಅಗ್ನಿಮೂಲೆ ಇದೆಲ್ಲ ಕೊನೆಯಲ್ಲಿರೋದು ಯಾವುದಿರುತ್ತೆ ಅದರಲ್ಲಿ ನಾವು ಡೈಲಿ ಬೆಂಕಿ ಉಪಯೋಗಿಸ್ಬೇಕು, ಅಡುಗೆ ಮಾಡಬೇಕು. ಆವಾಗ ನಮ್ಮ ವ್ಯವಹಾರಗಳು ಚೆನ್ನಾಗಾಗ್ತದೆ. ಯಾವಾಗ ನೀವು ಇಲ್ಲ ಅಗ್ನಿಮೂಲೆಯಲ್ಲಿ ಒಂದು ಇದು ಮಾಡ್ಕೊಂಡ್ಬಿಡ್ತೀರಾ, ಏನೋ ಅಡುಗೆ ಮನೆ ಪಕ್ಕದಲ್ಲಿ ಯುಟಿಲಿಟಿ ಮಾಡ್ಕೊಂಡ್ಬಿಡ್ತೀರಾ, ಅವಾಗ ಏನಾಯಿತು ನಮಗೆ ಯುಟಿಲಿಟಿ ಬಂದು ಅಗ್ನಿಮೂಲೆ. ಅವಾಗ ನೀವು ಬಿಸ್ನೆಸ್ ಮಾಡೋಕ್ಕಾಗಲ್ಲ, ನಿಮ್ಗೆ ಲಾಸ್ ಆಗ್ತಾ ಇರ್ತದೆ.
ನಿಮ್ಮನೆ ಮಕ್ಕಳು ಇರ್ಬೋದು, ಯಜಮಾನ್ರು ಇರ್ಬೋದು, ಅಣ್ಣ ಇರ್ಬೋದು, ತಮ್ಮ ಇರ್ಬೋದು, ಅರ್ಥ ಮಾಡ್ಕೊಳ್ಳಿ. ನಮ್ಮ ಮನೆಯಲ್ಲಿ ಕೊನೆಯಲ್ಲಿ ಬೆಂಕಿ ಉರಿದ್ರೆ ಮಾತ್ರ ಇವರು ಕೆಲಸದ ಮೇಲೆ ಹೋಗಿರೋರು ಕೈ ತುಂಬ ಸಂಪಾದನೆ ಮಾಡ್ಕೊಂಡ್ ಬರ್ತಾರೆ. ಇಲ್ಲ ಆದ್ರೆ ಪಾಪ ಬರೀ ಕೈಯಲ್ಲಿ ರಾತ್ರಿಗೆ ಮನೆಗೆ ಬರ್ಬೇಕಾಗುತ್ತೆ. ಹಾಗಾಗಿ ಅಡುಗೆ ಮನೆ ಆದ್ಮೇಲೆ ಯಾವುದೇ ಯುಟಿಲಿಟಿ ಆಗಿರ್ಬೋದು, ಬಾತ್ರೂಮ್ ಆಗಿರ್ಬೋದು, ಟಾಯ್ಲೆಟ್ ರೂಮ್ ಆಗಿರ್ಬೋದು, ಯಾವುದೇ ರೂಮ್ ಇರಲಿ, ಬಂದ ಮೇಲೆ ಅಲ್ಲಿಗೆ ಮುಗೀತು. ಮೊನ್ನೆ ನಮ್ಮ ಅಕ್ಕ ಹೇಳ್ತಾ ಇದ್ರು ಒಬ್ರು, ಇಲ್ಲಿ ಎರಡು ರೂಮ್ ಇದಾವೆ, ಇಬ್ಬರು ಮಕ್ಳಿದ್ದಾರೆ, ಮಗ ಇಲ್ಲ ಹೊರಗಡೆ ಇದ್ದಾನೆ, ಹೊರದೇಶದಲ್ಲಿದ್ದಾನೆ, ಅವ್ನು ಬಂದಾಗ ಇನ್ನೊಂದು ರೂಮ್ ಬೇಕು, ಇಲ್ಲೊಂದು ರೂಮ್ ಕಟ್ಬಿಡ್ತೀನಪ್ಪ ಅಂತ. ಅವಾಗ ನಾನು ಹೇಳಿದೆ, ಬೇಡಕ್ಕ ಮಾಡಬೇಡ, ಬೇಕಾದ್ರೆ ಮೇಲೆ ಮಾಡ್ಕೊಡ್ರಿ. ಅಗ್ನಿ ಮೂಲೆ ಅಡುಗೆ ಮನೆ ಆದ್ಮೇಲೆ ಇಲ್ಲಿ ಬಂತು, ಟಚ್ ಮಾಡಲ್ಲಪ್ಪ ಅಂತಾರೆ. ಟಚ್ ಮಾಡ್ದಿದ್ರು ಅಷ್ಟೇ, ಮಾಡಿದ್ರು ಅಷ್ಟೇ, ನಮ್ಮ ಅಡುಗೆ ಮನೆ ಆದ್ಮೇಲೆ ಮುಂದಕ್ಕೆ ಎಲ್ಲೂ ರೂಮ್ ಬರಬಾರ್ದು. ಬಂದರೆ ಅವ್ರು ವ್ಯವಹಾರ ಮಾಡೋಕ್ಕಾಗಲ್ಲ, ಲಾಸ್ ಆಗ್ತಾ ಇರ್ತೀರಾ. ನಿಮ್ಮ ನಿಮ್ಮ ಮನೆಗಳು ನೀವು ನೋಡ್ಕೊಳ್ಳಿ. ನಮ್ಮ ವ್ಯವಹಾರದಲ್ಲಿ ಏನಕ್ಕೆ ಸಕ್ಸಸ್ ಆಗ್ತಾ ಇಲ್ಲ, ನನ್ನ ಫ್ರೆಂಡ್ ತುಂಬ ಚೆನ್ನಾಗಿ ಮಾಡ್ತಾವನೆ, ಅವನಿಗಿಂತ ಕಷ್ಟಪಡ್ತೀನಿ, ಅವನಿಗಿಂತ ಎರಡು ಅವರ್ ಜಾಸ್ತಿ ಕೆಲಸ ಮಾಡ್ತಾ ಇದ್ದೀನಿ, ಆದರೂ ನನಗೆ ಸಕ್ಸಸ್ ಆಗ್ತಾ ಇಲ್ಲ ಅಂದರೆ ಅಡುಗೆ ಮನೆ ಆದಮೇಲೆ ರೂಮ್ ಬರಬಾರ್ದು, ಅದು ನಿಷಿದ್ಧ. ನೆಕ್ಸ್ಟ್ ಬಂದು ನಮಗೆ ನೋಡಿ, ಮಾಸ್ಟರ್ ಬೆಡ್ರೂಮ್ ಇರುತ್ತಲ್ಲ, ನೈಋತ್ಯದಲ್ಲಿ ಬಾಲ್ಕನಿ ಕೊಡೋದು, ದಕ್ಷಿಣಕ್ಕೆ ಆಗ್ಬೋದು, ಪಶ್ಚಿಮಕ್ಕೆ ಆಗ್ಬೋದು. ಏನು ನಮ್ಮ ಮಗ ಅಲ್ಲಿ ಆಚೆ ಎಲ್ಲ ವ್ಯೂ ನೋಡ್ಕೊಂಡು ಕಾಫಿ ಕುಡಿಬೇಕು, ಪೇಪರ್ ಓದಬೇಕು, ಟೈಮ್ ಪಾಸ್ ಮಾಡಬೇಕು ಅಂತ. ಯಾವಾಗ ನಾವು ನೈಋತ್ಯದಲ್ಲಿ ಗಾಳಿ ಬೆಳಕು ಒಳಗಡೆ ಬರುತ್ತೆ, ಇದು ಪೂರ್ತಿ ನೆಗೆಟಿವ್ ಇರ್ತಕ್ಕಂಥ ಜಾಗ ನಮಗೆ ನೈಋತ್ಯ. ಅದಕ್ಕೆ ಮನೆ ಯಜಮಾನರು ತೂಕ ಇರ್ತಾರೆ, ಬೆಲೆ ಬಾಳ್ತಾ ಇರ್ತಾರೆ ಅಂತ ಇಲ್ಲಿ ಕೂತಿರ್ಸೋದು. ಯಾವಾಗ ಇಲ್ಲಿ ಬಾಲ್ಕನಿಗಳು ಕೊಡ್ತೀರಾ, ಈ ಕಾರ್ನರಲ್ಲಿ ವಿಂಡೋ ಕೊಟ್ಬಿಡ್ತಾರೆ, ಕಾಟಿಂಗ್ ಹಾಕ್ಬಿಟ್ಟು ಇಲ್ಲೊಂದು ವಿಂಡೋ ಇಲ್ಲೊಂದು ವಿಂಡೋ ಕೊಟ್ಬಿಡ್ತಾರೆ. ಈ ಥರ ಏನು ನೋಡೋಕೆ ಚೆನ್ನಾಗಿರ್ಬೇಕು ಅಂತ. ಭಾಳ ಬದುಕೋಕ್ಕಾಗಲ್ಲ ಸ್ವಾಮಿ, ಅರ್ಥ ಮಾಡ್ಕೊಳ್ಳಿ. ಮಾಸ್ಟರ್ ಬೆಡ್ರೂಮ್ಗೆ ಬಾಲ್ಕನಿಗಳಾಗಲಿ ಈ ಕಾರ್ನರಲ್ಲಿ ವಿಂಡೋ ಆಗಲಿ ಕೊಡಬೇಡಿ, ಅವರು ಅಷ್ಟೇ ಲಾಸ್ ಆಗ್ತಾರೆ. ನೆಕ್ಸ್ಟ್ ಬಂದು ಇನ್ನೊಂದು ಪಾಯಿಂಟ್ ಯಾವುದಪ್ಪ ಅಂದರೆ, ಎಲ್ಲಾದ್ರೂ ಸರಿ ಒಂದು ಬಾತ್ರೂಮ್ ಇರ್ಬೋದು, ಮತ್ತೊಂದು ಇರ್ಬೋದು, ಮತ್ತೊಂದು ಇರ್ಬೋದು, ರೂಮ್ ಇರ್ಬೋದು. ಇಲ್ಲಿ ನೋಡಿ, ಇದು ಲಿವಿಂಗ್ ಏರಿಯಾ ಬಂದ್ಬಿಡುತ್ತೆ. ಇಲ್ಲಿ ಇಲ್ಲಿ ಡೋರ್ ಕೊಡೋದು, ಇದು ಉತ್ತರನೇ ಅಂತ. ಆದರೆ ಟೋಟಲ್ ತೊಗೊಂಡಾಗ ಉತ್ತರ ಈ ರೂಮ್ಗೆ ಇದು ವಾಯುವ್ಯ ಆಗೋಯ್ತು. ನಮ್ಮ ಕಡೆ ಒಂದು ಮಾತು ಹೇಳ್ತಿದ್ರು ಮುಂಚೆ, ಯಾರ ಮೇಲಾದರೂ ಒಂದು ಕೋಪ ಇದ್ರೆ ಅವ್ರನ್ನ ಏನು ಮಾಡೋದಪ್ಪ ಅಂದರೆ, ಒಂದು ಹಳೇ ಲಾರಿ ಕೊಡಿಸ್ಬಿಡ್ರಿ, ಅದನ್ನ ಕೊಡಿಸ್ಬಿಟ್ರೆ ಅವನು ಅವ್ನ ಪಾಪ ಅವ್ನು ದುಡಿಯೋಕೆ ಲಾರಿ ತೊಗೊಳೋದು. ಕೋಪ ಇರೋವಾಗ ಹಳೆ ಲಾರಿ ಕೊಡಿಸ್ಬಿಟ್ರೆ ಅವ್ನು ದುಡ್ದು ದುಡ್ದು ರಿಪೇರಿ ಮಾಡಿಸಿ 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 ಅವ್ನು ಅಲ್ಲೇ ಸತ್ತೋಗ್ಬಿಡ್ತಾನೆ. ಕೋಪ ಇರೋರಿಗೆ ಹೊಡೆಯೋದು ಬೇಡ, ಬೈಯೋದು ಬೇಡ, ಒಂದು ಹಳೆ ಲಾರಿ ಕೊಡಿಸ್ಬಿಡ್ರಿ ಅಂತ ಒಂದು ಮಾತಿದೆ. ಈಗ ನನ್ನ ಮಾತೇನಪ್ಪ ಅಂದರೆ ನೋಡ್ರಿ, ಉತ್ತರ ವಾಯುವ್ಯ ಇದು ಬಾತ್ರೂಮ್ ಅಲ್ವಾ, ಉತ್ತರ ವಾಯುವ್ಯದಲ್ಲಿ ಏನಾದರೂ ಒಂದು ಬಾಗಿಲು ಮತ್ತು ಇಲ್ಲಿ ಬಾಲ್ಕನಿ, ಏನು ನಮ್ಮ ಮಗಳಿಗೆ ಬೇಕೇ ಬೇಕು ಅಂತಾರೆ ನಮ್ಮ ಸೈಟ್ ವಿಸಿಟಿಂಗ್ ಹೋದಾಗ, ಇವೆಲ್ಲ ಕೊಟ್ಬಿಟ್ರೆ ಅವ್ನು ಏನು ಮಾಡಿದ್ರು ಮೇಲೆ ಕತ್ತಕ್ಕಾಗಲ್ಲ, ನೆಲ ಕಚ್ಚಿಬಿಡ್ತಾನೆ. ಹಾಗಾಗಿ ವ್ಯಾಪಾರ ಸ್ಥಳದ ಜೊತೆಯಲ್ಲಿ ನಾವು ವಾಸ ಮಾಡೋ ಮನೆಗಳು ನೋಡ್ಕೊಳ್ಳಿ. ಇದು ಮನೆ ಯಜಮಾನ ಮಲಗ್ತಾ ಇದ್ದಾನೆ ಅಂತ ಇಟ್ಕೊಳ್ಳಿ, ಇದ್ರಲ್ಲಿ ಬೇರೆಯವ್ರು ಮಲಗಿದ್ರು ಎಫೆಕ್ಟ್ ಆಗೋದು ಎಲ್ಲರಿಗೂ, ಏನು ಈ ರೂಮವ್ರಿಗೆ ಮಾತ್ರ ಆಗಲ್ಲ, ಎಲ್ಲರಿಗೂ ಎಫೆಕ್ಟ್ ಆಗ್ತಾ ಇರ್ತದೆ. ಹಾಗಾಗಿ ನೀವು ವಾಸ ಮಾಡೋ ಮನೆ ತುಂಬ ಇಂಪಾರ್ಟೆಂಟು. ಫಸ್ಟ್ ಅದನ್ನ ನೋಡಿ, ಆಮೇಲೆ ವ್ಯಾಪಾರ ಸ್ಥಳ.
ನಾನು ಸೈಟ್ ವಿಸಿಟಿಂಗ್ ಹೋದಾಗ ಅವ್ರು ಹೇಳ್ತಾರೆ, ನೋಡಿ ಸರ್ ಇದು ಒಂದೇ ಒಂದು ತಪ್ಪಿದೆ ಅಂತ ಹೇಳ್ತಾರೆ. ಹೌದಾ, ಬನ್ನಿ ತೋರಿಸ್ತೀನಿ ಅಂದ್ಬಿಟ್ಟು ಅವ್ರಿಗೂ ಅವ್ರ ಗಮನಕ್ಕೆ ಒಂದು ಬಂದಿರುತ್ತೆ. ಯಾಕೆಂದರೆ ನಾನು ದಿನ ಅದೇ ಕೆಲಸ, ದಿನಕ್ಕೆ ನಾಲ್ಕು ಮನೆ ವಿಸಿಟಿಂಗ್ ಮಾಡ್ತೀನಿ, ನಾಲ್ಕು ತಪ್ಪು ತೋರಿಸ್ತೀನಿ. ನೋಡಿ ಸರ್ ನಾವು ಇದು ಒಂದೇ ಅನ್ಕೊಂಡ್ಬಿಟ್ಟಿದ್ರೆ ಇಷ್ಟೊಂದು ತಪ್ಪಿದೆಯಾ ನಮ್ಮ ಮನೆಯಲ್ಲಿ ಅಂತ. ಹಾಗಾಗಿ ತುಂಬ ಹುಷಾರಾಗಿ ಗಮನ ಇಟ್ಟು ವಿಡಿಯೋಗಳು ನೋಡಿ. ಇನ್ನು ವ್ಯಾಪಾರ ಸ್ಥಳಕ್ಕೆ ಬಂದರೆ ಯಾವ ರೀತಿ ಇರಬೇಕಪ್ಪ ಅಂದರೆ, ಅದು ಯಾವ ರೀತಿನಾದರೂ ಇರಲಿ, ಯಾವ ರೋಡ್ ಫೇಸಿಂಗ್ ಆದರೂ ಇರಲಿ, ಉಚ್ಚ ಸ್ಥಾನದಿಂದ ಎಂಟ್ರಿ. ಉಚ್ಚ ಸ್ಥಾನ ಅಂದರೆ ಒಳ್ಳೆಯದು, ನೀಚ ಸ್ಥಾನ ಅಂದರೆ ಕೆಟ್ಟದು. ನೋಡ್ರಿ, ಇದು ಈಸ್ಟ್ ಅಲ್ವಾ, ಪೂರ್ವ ಈಶಾನ್ಯದಿಂದ ಎಂಟ್ರಿ ಆಗಬೇಕು. ಪೂರ್ತಿ ಡೋರಿಂಗ್ ರೋಲಿಂಗ್ ಶಟರ್ ಪೂರ್ತಿ ಇರಲಿ, ಆದರೆ ನಾವು ಒಳಗಡೆ ಎಂಟ್ರಿ ಆಗೋದು ಉಚ್ಚ ಸ್ಥಾನ. ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ, ದಕ್ಷಿಣ ಆಗ್ನೇಯ, ಪಶ್ಚಿಮ ವಾಯುವ್ಯದಿಂದ ಎಂಟ್ರಿ ಆಗಬೇಕು. ಇದನ್ನು ಗಮನದಲ್ಲಿಟ್ಕೊಳ್ಳಿ. ನೆಕ್ಸ್ಟು ಮ್ಯಾಕ್ಸಿಮಮ್ ನಮಗೆ ಉತ್ತರದಿಂದ ಗಾಳಿ ಬೆಳಕು ಬರಬೇಕು, ಅಂಗಡಿಗಾಗಲಿ ಆಫೀಸ್ಗಾಗಲಿ ಯಾವುದೇ ಆಗಲಿ. ಸರ್ ಇಲ್ಲ ನಾವು ಬರ್ತಾ ಇಲ್ಲ, ನಮಗೆ ಸೌತ್ ವೆಸ್ಟ್ ರೋಡ್ ಫೇಸಿಂಗ್ ಇದೆ ಅಂದರೆ ನೀವೇನು ಮಾಡ್ಬೋದು, ಮ್ಯಾಕ್ಸಿಮಮ್ ನಾರ್ತ್ ವಾಲ್ಗೆ ಕನ್ನಡಿ ಹಾಕ್ಬಿಡಿ. ಅದರಲ್ಲಿ ಮತ್ತೆ ಪ್ರಶ್ನೆ ಬರುತ್ತೆ, ಸರ್ ಯಾವ ಥರ ಕನ್ನಡಿ ಅಂತ. ಮಾಮೂಲಿ ನಾವು ಮುಖ ನೋಡ್ಕೊತೀರಲ್ವ, ಆ ಥರ ಕನ್ನಡಿ. ನೆಕ್ಸ್ಟ್ ಅದರಲ್ಲಿ ಮತ್ತೆ ಪ್ರಶ್ನೆ, ಸರ್ ಯಾವ ಸೈಜ್ ಹಾಕಬೇಕು ಅಂತ. ನೋಡಿ, ನಮಗೆ ನೂರು ರೂಪಾಯಿ ಸಾಕು ನಂಗಿದ್ರೆ ಎರಡು ಅಡಿಗೆ ಎರಡು ಅಡಿ ಹಾಕಿ. ಇಲ್ಲ ಸರ್ ನಮ್ಗೆ ಐನೂರು ರೂಪಾಯಿ ಬೇಕು ಅಂದರೆ ಒಂದು ಸ್ವಲ್ಪ ದೊಡ್ಡದು ಹಾಕಿ. ಇಲ್ಲ ಸರ್ ನಮ್ಗೆ ಇನ್ನೂ ಚೆನ್ನಾಗಿ ಬಿಸ್ನೆಸ್ ಆಗಬೇಕು ಅಂದರೆ ಈ ನಾರ್ತ್ ವಾಲ್ ಏನಾದರೂ ಇರ್ಬೋದು, ನಿಮ್ಮದು ಚಿಕ್ಕದ ಅಂಗಡಿ ಇರ್ಬೋದು, ದೊಡ್ಡದಿರ್ಬೋದು, ಎಷ್ಟು ದೊಡ್ಡ ಎಲ್ಲ ಮಿರರ್ ಹಾಕ್ತೀರಿ, ಪೂರ್ತಿ ಗೋಡೆ ಪೂರ್ತಿ ಮಿರರ್ ಹಾಕಿ ಬಿಸ್ನೆಸ್ ಇನ್ನೂ ಚೆನ್ನಾಗಿ ಆಗ್ತದೆ ನಿಮಗೆ. ನಮಗೆ ಮಿರರ್ ಖರ್ಚು ಮಾಡೋದು ಸ್ವಲ್ಪನೇ, ಆದರೆ ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರ್ತಾ ಇರ್ತದೆ. ಇನ್ನು ನೆಕ್ಸ್ಟು ನಾವು ಕುತ್ಕೊಳ್ಳೋಂಥ ಚೇರು ಹಿಂದೆ ಸಪೋರ್ಟ್ ಇರಬೇಕು, ನಾವಂದರೆ ವರ್ಕೊಳಕ್ಕಿರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಸಾಧ್ಯವಾದಷ್ಟು ಮೆರೂನ್ ಕಲರು ರೆಡ್ ಕಲರ್ ಚೇರ್ಗಳ ಮೇಲೆ ಕುತ್ಕೊಳ್ಳಿ, ಅದು ಪಾಸಿಟಿವ್ ಎನರ್ಜಿನ ಕ್ರಿಯೇಟ್ ಮಾಡ್ತದೆ. ಇದನ್ನು ಗಮನದಲ್ಲಿ ಇಟ್ಕೊಂಡಾದ್ಮೇಲೆ ನಮಗೆ ನಾವು ಹಿಂದೆ ಕುತ್ಕೊಂಡ್ಮೇಲೆ ಕೆಲವೊಂದು ಆಫೀಸಲ್ಲಿ ವಿಂಡೋ ಇರ್ತದೆ, ನಮ್ಮ ಬ್ಯಾಕ್ ಸೈಡು ವಿಂಡೋ ಇರಬಾರ್ದು, ಪೂರ್ತಿ ಗೋಡೆ ಇರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಈಗ ಸರ್ ನಾವು ಫುಟ್ಪಾತ್ ಮೇಲೆ ಏನೋ ವ್ಯಾಪಾರ ಮಾಡ್ತೀರಿ ಅಂದರೆ ಒಂದು ಗೋಡೆನೋ ಒಂದು ಚಪ್ಪಲಿಗೋ ವರ್ಕೊಂಡು ವ್ಯಾಪಾರ ಮಾಡಿದಾಗ ಅಂದರೆ ನಮ್ಮ ಬ್ಯಾಕ್ ಸಪೋರ್ಟ್ ಯಾರೋ ಇದ್ದಾರೆ, ಭಗವಂತನೋ ನಮ್ಮ ಗುರುಗಳು ನಮ್ಮ ಹಿರಿಯರು ಯಾರೋ ಇರ್ತಾರೆ ಅನ್ನೋದು ಒಂದು ನಂಬಿಕೆ, ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ, ಬ್ಯಾಕ್ ಸಪೋರ್ಟ್. ಹಾಗಾಗಿ ನಮ್ಗೆ ಹಿಂದೆ ವರ್ಕೊಳೋದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡ್ಕೊಬೇಕು ನೀವು. ಕೆಲವರು ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಕೊಂಡ್ಬಿಡ್ತೀರ. ವಾಯುವ್ಯದಲ್ಲಿ ಅಡುಗೆ ಮನೆ ಮಾಡ್ಕೊಂಡ್ರೆ ಬಿಸ್ನೆಸ್ ಮಾಡೋಕ್ಕಾಗಲ್ಲ. ಅಗ್ನಿಮೂಲೆಯಲ್ಲಿ ಬೆಂಕಿ ಉರಿದ್ರೆ ಮಾತ್ರ ಬಿಸ್ನೆಸ್ ಮಾಡೋಕ್ಕಾಗೋರು. ಸರ್ ನಾನೊಂದು ಕೆಲಸಕ್ಕೆ ಹೋಗ್ತೀನಿ, ವ್ಯವಸಾಯ ಮಾಡ್ತೀನಿ, ಬಿಸ್ನೆಸ್ ಮಾಡ್ತಾ ಇಲ್ಲ ಅನ್ನೋರು ವಾಯುವ್ಯದಲ್ಲಿ ಅಡುಗೆ ಮನೆ ಇಟ್ಕೊಬೋದು. ಬಟ್ ನಾವು ದುಡಿಬೇಕು, ಬಿಸ್ನೆಸ್ ಮಾಡಬೇಕು ಅಂದಾಗ ಅಗ್ನಿಮೂಲೆಯಲ್ಲೇ ಅಡುಗೆ ಮನೆ ಬರಬೇಕು. ಇದನ್ನು ಗಮನದಲ್ಲಿ ಇಟ್ಕೊಬೇಕು ನೀವು. ನಾನು ಎಷ್ಟೋ ಸರಿ ಟೀ ಕುಡಿಯೋಕೆ ಹೋಗ್ತೀನಿ, ಟ್ರಾವೆಲ್ ಮಾಡಬೇಕಾದ್ರೆ ನಿದ್ದೆ ಬರುತ್ತೆ ಅಂತ ಟೀ ಅಂಗಡಿಯವ್ರಿಗೆ ನಾನು ಹೇಳ್ತೀನಿ ಏನಂತ ಅಂದರೆ, ಅವರೊಂದು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಪೇಪರಲ್ಲಿ ಇಟ್ಕೊಂಡಿರ್ತಾರೆ ಕ್ಯಾಶ್ನ, ಅವ್ರಿಗೆ ಹೇಳ್ತೀನಿ. ಮತ್ತು ನಾನು ಸೊಪ್ಪು ತೊಗೊಂಬರ್ಬೇಕು ಹೋಗ್ತೀನಿ, ಒಂದು ತರಕಾರಿ ಅಂಗಡಿಗೆ ಹೋಗ್ತೀನಿ, ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಇದು ನಿಮ್ಮದು ಪುಟ್ಟ ಬಿಸ್ನೆಸ್ ಇರ್ಬೋದು, ದೊಡ್ಡದಿರ್ಬೋದು, ಕ್ಯಾಶ್ ಇಡೋದು ಯಾವತ್ತೂ ಅಷ್ಟೇ ಕಬ್ಬಿಣದ ಬಾಕ್ಸಲ್ಲಿ ಇಡಬೇಕು. ಕೆಲವರು ಪ್ಲಾಸ್ಟಿಕಲ್ಲಿ ಇಟ್ಕೊಂಡಿರ್ತಾರೆ, ಹೆಂಗಂದ್ರೆ ಹಂಗೆ ಇಟ್ಕೊಂಡಿರ್ತಾರೆ, ಹಂಗೆಲ್ಲ ಇಟ್ಕೊಂಬಿಡಿ. ನಿಮ್ದು ಪುಟ್ಟದೊಂದು ಕಬ್ಬಿಣದ ಒಂದು ಬಾಕ್ಸ್ ಇಟ್ಕೊಂಬಿಡಿ ಸಾಕು. ನಾವು ಯಾವತ್ತೂ ಅಷ್ಟೇ ನಮ್ಮ ಹಿರಿಯರೆಲ್ಲ ಮುಂಚೆ ಹೆಂಗಿಡ್ತಾ ಇದ್ರು ಕ್ಯಾಶ್ ಅಂದರೆ ಟ್ರಂಕಲ್ಲಿ ಇಡ್ತಾಯಿದ್ರು. ಟ್ರಂಕ್ ಅಂತ ಬರ್ತಾಯಿತ್ತು. ಟ್ರಂಕ್ ಬಂದು ಕಬ್ಬಣ, ಅದಾದಮೇಲೆ ಕಬ್ಬಿಣದ ಬೀರ್ ಬಂತು, ಕಬ್ಬಿಣದ ಲಾಕರ್ಗಳು ಬಂದವು, ಈಗೆಲ್ಲ ವುಡ್ ಬಂದ್ಬಿಟ್ಟಿದೆ. ಯಾವತ್ತೂ ಅಷ್ಟೇ ನಾವು ಶನಿ ಮಹಾತ್ಮನ್ನ ಹೋಲ್ಸ್ಕೊಬೇಕು. ಅಯ್ಯಪ್ಪ ಕೈ ತುಂಬ ಎತ್ಕೊಡ್ತಾನೆ, ತಪ್ಪು ಮಾಡಿದ್ರೆ ಚಾಟಿ ತಗೊಂಡು ಹೊಡಿತಾನೆ, ಒಳ್ಳೇದು ಮಾಡಿದ್ರೆ ಕೈ ತುಂಬ ಎತ್ಕೊಡೋದು ಆಯಪ್ಪನೇ. ಹಾಗಾಗಿ ನಾವು ಕ್ಯಾಶ್ನ ಯಾವತ್ತೂ ಕಬ್ಬಿಣ ಬಾಕ್ಸಲ್ಲೇ ಇಡಬೇಕು. ನೀವು ಪುಟ್ಟದ್ದು ಇಟ್ಕೊತೀರೋ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಎಷ್ಟು ದೊಡ್ಡದಾದರೂ ಇಟ್ಕೊಳ್ಳಿ, ಆದರೆ ಕಬ್ಬಣ ತುಂಬ ಇಂಪಾರ್ಟೆಂಟು, ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇದು ಆದಮೇಲೆ ನೆಕ್ಸ್ಟ್ ನಾವು ನಾವು ವ್ಯಾಪಾರ ಮಾಡೋ ಸ್ಥಳಗಳಲ್ಲಿ ಆದಷ್ಟು ಅದೇನಾಗ್ಬಿಡುತ್ತೆ ಅಂದರೆ ಒಂದು ಫ್ಲೋರ್ ಎರಡು ಫ್ಲೋರ್ ಆದರೆ ಸರೋಗುತ್ತೆ. ನಾಲ್ಕು ಐದು ಹತ್ತು ಫ್ಲೋರ್ ಆದಾಗ ಈ ಕಾಲಂ ಬಾಕ್ಸ್ಗಳು ಒಳಗಡೆ ಬರ್ತದೆ, ಇದು ಬರಬಾರ್ದು. ದೇವಮೂಲೆ ಕಟ್ಟಾಗ್ಬಿಡ್ತದೆ, ಅಗ್ನಿಮೂಲೆ, ವಾಯುವ್ಯ, ನೈಋತ್ಯ ಎಲ್ಲ ಕಟ್ಟಾಗ್ಬಿಡ್ತದೆ. ಹಾಗಾಗಿ ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ. ಇನ್ನು ಕೆಲವೊಂದು ಒಂದೇ ಒಂದು ಟಿಪ್ಸ್ ಹೇಳ್ಬಿಡ್ತೀನಿ ಕೊನೆಯಲ್ಲಿ. ನಾವು ಜೋಬಲ್ಲಿ ಹಣ ಇಟ್ಕೊಬೇಕಾದ್ರೆ ಜೋಬಲ್ಲಿ ಇಟ್ಕೊಳ್ಳಿ, ಸಂತೋಷ. ಪರ್ಸಲ್ಲಿ ಇಟ್ಕೊಬಾರ್ದು. ಏನಕ್ಕೆ ಅಂದರೆ ಪರ್ಸು, ಇವಾಗ ಲೆದರ್ ಪರ್ಸ್ ಎಲ್ಲ ಇಟ್ಕೊಂಡಿರ್ತೀರಿ ಹೆಣ್ಮಕ್ಳು, ಲೆದರ್ ಬ್ಯಾಗು ಅದು ಸಾವಿರ ರೂಪಾಯಿ ಲಕ್ಷಾಂತರ ರೂಪಾಯಿ ನಾವೆಲ್ಲ ಇದಾವೆ. ಈಗ ಇಲ್ಲಿ ಏನಾಗುತ್ತೆ ಸಮಸ್ಯೆ ಅಂದರೆ, ಪರ್ಸನ್ನ ನಮಗೆ ಲೆದರ್ ಪರ್ಸ್ಗೆ ಹೋದಾಗ ಅದು ಪ್ರಾಣಿಗಳ ಚರ್ಮದಿಂದ ಮಾಡಿರ್ತಾರೆ. ಯಾವಾಗ ಪ್ರಾಣಿ ಚರ್ಮದಿಂದ ಮಾಡಿರ್ತಾರೆ ಅದನ್ನು ನಾವು ಕ್ಯಾಶ್ ಇಟ್ಕೊಂಡಾಗ ಶನಿಮಹಾತ್ಮನ ನೆಗೆಟಿವ್ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ. ನಾವು ಯಾಕೆ ಶನಿಮಹಾತ್ಮನಿಗೆ ಕಣ್ಣಿಗೆ ಗುರಿ ಆಗಬೇಕು? ಸಾಧ್ಯವಾದಷ್ಟು ಪರ್ಸ್ಗಳನ್ನ ಕಡಿಮೆ ಮಾಡಿ. ಪ್ರಾಣಿ ಚರ್ಮದಿಂದ ಮಾಡಿದಾಗ ಅದೊಂದು ನಮಗೆ ದೋಷ ಆಗ್ಬಿಡುತ್ತೆ. ಬೇಡ, ಆರಾಮಾಗಿ ಜೋಬಲ್ಲಿ ಇಟ್ಕೊಳ್ಳಿ. ಅಂಗಡಿಗಳಲ್ಲಾದರೆ ನಾನು ಆಗಲೇ ಹೇಳ್ದಂಗೆ ಕಬ್ಬಿಣದಲ್ಲಿ ಇಟ್ಕೊಂಡು ನೀವು ತುಂಬ ಇಂಪ್ರೂವ್ಮೆಂಟ್ ಆಗ್ತೀರಾ. ನೀವು ಯಾರ್ಯಾರು ಈ ಥರ ಇದ್ದೀರಾ, ಪ್ರಾಬ್ಲಮ್ ಇದ್ದೀರಾ, ಅವರೆಲ್ಲ ಇದನ್ನ ಇಟ್ಕೊಳ್ಳಿ. ಮೂರು ತಿಂಗಳು ನೋಡಿ, ಮೂರು ತಿಂಗಳು ನಿಮ್ಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನಾನು ಆಗಲೇ ಹೇಳ್ದಾಗೆ ವ್ಯವಹಾರ ಮಾಡೋರು ಫಸ್ಟ್ ವ್ಯವಹಾರ ಜಾಗ ತೋರಿಸ್ಬೇಕು, ಮನೇನೂ ತೋರಿಸ್ಬೇಕು. ಅವಾಗ ನಿಮ್ಗೆ ರಿಸಲ್ಟು ಆರು ತಿಂಗ್ಳಿಗೆ ಬರೋ ರಿಸಲ್ಟು, ಆರು ತಿಂಗ್ಳಿಗೆ ಬರೋ ಸಂಪಾದನೆ ಮೂರು ತಿಂಗಳಲ್ಲಿ ಬರ್ತದೆ. ಮೂರು ತಿಂಗಳಲ್ಲಿ ಬರೋ ಅಂಥ ಬೆಳೆ ಎರಡು ತಿಂಗ್ಳಿಗೆ ಬರುತ್ತೆ. ಹಾಗಾಗಿ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅಳವಡಿಸ್ಕೊಬೇಕು. ನಾನು ತುಂಬ ಕಷ್ಟಪಟ್ಟು ನೋಟ್ಸ್ ಮಾಡಿ ಮಾಡಿ ಒಂದೊಂದು ಪಾಯಿಂಟನ್ನು ಬರೆದು ಬರೆದು ನಾನು ನಿಮ್ಗೆ ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ಇದನ್ನು ಅಳವಡಿಸ್ಕೊಂಡಾಗ ಭಗವಂತ ನನಗೆ ಒಳ್ಳೆ ರಿಸಲ್ಟ್ ಕೊಡ್ತಾನೆ. ಇದನ್ನು ಯಾರ್ಯಾರು ಶೇರ್ ಮಾಡ್ತೀರಿ ಅವ್ರಿಗೂ ಭಗವಂತ ಇದು ನನ್ನ ಭಾಗದಲ್ಲಿ ಫಿಫ್ಟಿ ಪರ್ಸೆಂಟ್ ಅವ್ರಿಗೆ ಕೊಡ್ತಾನೆ. ಇಷ್ಟೆಲ್ಲ ಮಾಹಿತಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ, ಬಳಸ್ಕೊಳ್ಳಿ. ತುಂಬ ಕಷ್ಟಪಟ್ಟು ನಾನು ವಿಡಿಯೋ ಮಾಡ್ತೀನಿ. ನೀವು ಇದನ್ನು ಬಳಸ್ಕೊಂಡಾಗ ನಾನು ಚೆನ್ನಾಗಿರ್ತೀನಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಬರ್ತೀನಿ. ನಮಸ್ಕಾರ.